ಮಂಡ್ಯದಲ್ಲಿ ಬನಿಯನ್ ಹಾಕೊಂಡೇ ಇರೋದು.
ಹಾ
ಬನೀನು ಪಟಾಪಟಿ ಚಡ್ಡಿ.
ನೀವ್ ಯಾವ ಸಿಟಿಗೆ ಹೋದ್ರು ಬನಿನಲ್ಲೇ ತಿರ್ಗಾಡ್ತಾ ಇರ್ತಾರೆ ನೋಡಿ, ಚಡ್ಡಿ ಮತ್ತು ಬನಿನಲ್ಲೇ ತಿರ್ಗಾಡ್ತಾ ಇರ್ತಾರೆ.
ಹಾ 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 ಹಾ
ಇವನು ಅಲ್ಲಿ ಒಳಗಡೆ ಇದ್ದಾನೆ ಅಂತ ಏನು ಸೋಕಿ ಮಾಡಕ್ ಹೋಗಿಲ್ಲ ಅವನು.
ಹಾ ಹಾ ಹಾ.
ಸೋಕಿ ಮಾಡೋರು ಬಟ್ಟೆ ಹಾಕೊಂಡು, ನಾವು ಯಾವಾಗ್ಲೂ ಹಿಂಗೆ ಬನಿನಲ್ಲೇ. ಅವ್ನಿಗೆ ಟಿವಿಲಿ ತೋರ್ಸ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ಮಾತಾಡ್ತಿದ್ದಾನೆ.
ಹಾ
ಮತ್ತೆ ಹುಡುಗಿ ರಿಸಾನು ಕೂಡ.
ಅವನು ಗೇಮ್ ಆಡಿ ಅವನ ಸ್ವಂತ ಇದರಿಂದ ತೋರ್ಸ್ಕೊಳಕ್ ಆಗ್ತಾ ಇಲ್ಲ, ಇನ್ನೊಬ್ರನ್ನ ಈ ಆಳಿಸಿ ತೋರ್ಸ್ಕೊಳಕ್ಕೋಸ್ಕರ ಮಾತಾಡ್ತಾ ಇದ್ದಾನೆ ಹೊರತು
ಹ್ಮ್. ಕೈ ಹಂಗೆ. ಹ್ಮ್ ಹ್ಮ್.
ಹಾ
ಅವನ್ ಸ್ವಂತ ಇದರಿಂದ ಅವನು ಆಟ ಆಡ್ತಾ ಇದ್ದಾನೆ.
ನೋಡ್ತೀರ ತಾವು?
ನೋಡ್ತೀವಿ ಸರ್.
ಓಕೆ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಮೊದಲನೇದಾಗಿ?
ಗಿಲ್ಲಿ ಸರ್.
ಗಿಲ್ಲಿ.
ಹೌದು,
ಯಾಕೆ ಗಿಲ್ಲಿ ಇಷ್ಟ ಆಗ್ತಾನೆ?
ಗಿಲ್ಲಿ ಬಿಟ್ರ?
ಗಿಲ್ಲಿ ಹೊರಗಡೆ ಹೆಂಗಿದ್ದ ಹಂಗೆ ಇದ್ದಾನೆ ಬಿಗ್ ಬಾಸ್ ಅಲ್ಲಿ.
ಹಾ
ಇನ್ನು ಕೆಲವರು ಅವನ ವಿರುದ್ಧ ಹೇಳ್ಕೊಂಡು ಮಾತಾಡ್ತಾ ಇದಾರೆ.
ಹಾ
ಎಷ್ಟು ಮೂರ್ ವೀಕ್ ಹೆಂಗಿದ್ರು ಈಗ ಹಂಗಿಲ್ಲ ಅವರು.
ಹಾ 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 ಹಾ
ಹ್ಮ್ ಹ್ಮ್.
ಅಬ್ಸರ್ವ್ ಮಾಡಿ.
ಓಕೆ.
ಈಗ ಇವನು ಯಾವಾಗ ಸ್ಟ್ರಾಂಗ್ ಇದ್ದಾನೆ ಅಂತ ಹೊರಗಡೆ ಹೋದಾಗೆಲ್ಲ ಹೇಳಿದ್ರು, ಹೊರಗಡೆ ಗೊತ್ತಾಯ್ತು.
ಹಾ
ಅದಾದ್ಮೇಲೆ ಅವ್ರು ಉಲ್ಟಾ ಹೊಡಿತಾ ಇದಾರೆ.
ಓಕೆ,
ಗಿಲ್ಲಿ ಮೊದಲನೇ ವೀಕ್ ಹೆಂಗಿದ್ದ ಈಗಲೂ ಅದೇ ಹಂಗೆ ಇದ್ದಾನೆ.
ಅದೇ ತರ ಇದ್ದಾನೆ.
ಅವನ್ನ ಹಿಂದೆ ಇದ್ ಮಾಡ್ಬೇಕು ಅಂತ ಹೇಳಿ ಇವರು ಎಲ್ಲ ಅವನ್ ತಿರುಬಣ ಬಿಡ್ತಾ ಇದಾರೆ ಅಷ್ಟೇ ಹೊರತು.
ತಿರುಗ್ಬೇಡ ಅಂದ್ರೆ ಅಣ್ಣ, ಈಗ ಗಿಲ್ಲಿದು ತುಂಬಾ ಅವಮಾನ ಮಾಡ್ತಿದ್ದಾರೆ.
ಹೌದು
ಅಂದ್ರೆ ಮಾನಸಿಕ ಕುಗ್ಗೋಗೋ ರೀತಿಯೆಲ್ಲ ಟಾರ್ಗೆಟ್ ಮಾಡೋದು.
ಹೌದು
ಅದರಲ್ಲಿ ಅತಿ ಮುಖ್ಯವಾಗಿದ್ರೆ ಬಡತನ ಅಂತ ನೀವು ಪ್ಲೇ ಕಾರ್ಡ್ ಮಾಡ್ಕೊಂಡು ಬನೀನ್ ಹಾಕೊಂಡು ಆಟಾಡ್ತೀವಿ ಅಂತ.
ಹೌದು
ನೀವು ಬನೀನಿ ಹಾಕೊಂಡ್ಬಿಟ್ಟಿದ್ದೀರಿ.
ಹೌದು ಸರ್.
ನೀವು ಮಂಡ್ಯದಲ್ಲೆಲ್ಲ ಬನೀನಿಗೆ ಫೇಮಸ್.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೇ ಹೋಗಿ ಹಳ್ಳಿ ಜನಗಳು ಯಾವತ್ತು ಮಂಡ್ಯದಲ್ಲಿ ಬನಿಯನ್ ಹಾಕೊಂಡೇ ಇರೋದು.
ಹಾ
ಬನೀನು ಪಟಾಪಟಿ ಚಡ್ಡಿ.
ನೀವ್ ಯಾವ ಸಿಟಿಗೆ ಹೋದ್ರು ಬನಿನಲ್ಲೇ ತಿರ್ಗಾಡ್ತಾ ಇರ್ತಾರೆ ನೋಡಿ, ಚಡ್ಡಿ ಮತ್ತು ಬನಿನಲ್ಲೇ ತಿರ್ಗಾಡ್ತಾ ಇರ್ತಾರೆ.
ಹಾ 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 ಹಾ
ಇವನು ಅಲ್ಲಿ ಒಳಗಡೆ ಇದ್ದಾನೆ ಅಂತ ಏನು ಸೋಕಿ ಮಾಡಕ್ ಹೋಗಿಲ್ಲ ಅವನು.
ಹಾ ಹಾ ಹಾ.
ಸೋಕಿ ಮಾಡೋರು ಬಟ್ಟೆ ಹಾಕೊಂಡು, ನಾವು ಯಾವಾಗ್ಲೂ ಹಿಂಗೆ ಬನಿನಲ್ಲೇ ಇರ್ತೀವಿ.
ಓಕೆ.
ಬನೀನೇ ಹೇಳ್ತೀರಿ.
ಹೌದು,
ಅಲ್ಲ, ಈಗ Druvanth ತರ ಮಾತಾಡಿದಾನಲ್ಲ, ಏನ್ ಹೇಳ್ತೀರಿ ಅವ್ನಿಗೆ?
ಅವನಿಗೆ ಟಿವಿಲಿ ತೋರ್ಸ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ಮಾತಾಡ್ತಿದ್ದಾನೆ.
ಹಾ
ಮತ್ತೆ ಹುಡುಗಿ ರಿಸಾನು ಕೂಡ.
ಅವನು ಗೇಮ್ ಆಡಿ ಅವನ ಸ್ವಂತ ಇದರಿಂದ ತೋರ್ಸ್ಕೊಳಕ್ ಆಗ್ತಾ ಇಲ್ಲ, ಇನ್ನೊಬ್ರನ್ನ ಈ ಆಳಿಸಿ ತೋರ್ಸ್ಕೊಳಕ್ಕೋಸ್ಕರ ಮಾತಾಡ್ತಾ ಇದ್ದಾನೆ ಹೊರತು
ಹ್ಮ್. ಕೈ ಹಂಗೆ. ಹ್ಮ್ ಹ್ಮ್.
ಹಾ
ಅವನ್ ಸ್ವಂತ ಇದರಿಂದ ಅವನು ಆಟ ಆಡ್ತಾ ಇಲ್ಲ. ಅದು
ಅಂದ್ರೆ ಗಿಲ್ಲಿಗೆ ಬನೀನ್ ವಿಚಾರದಲ್ಲಿ ಬಹುಮಾನ ಮಾಡೋದು ಅದು ತುಂಬಾ
ಹೌದು, ಅವಮಾನ ಮಾಡಿದ್ರೆ ಸ ತಪ್ಪೇ ಅದು.
ತಪ್ಪೆ.
ಹೌದು, ಈಗ ಅವನು ಇವನು ಅವಮಾನ ಮಾಡ್ತಾನೆ ಅಂತೇಳಿ ಇವತ್ತು ಹೊಸ್ದಾಗೇನ್ ಬನಿನ ಆಗ್ತಾ ಇಲ್ವಲ್ಲ ಅವನು.
ಅಂದ್ರೆ ಮಂಡ್ಯದ ಕಡೆ ಬ- ಈ ಸಂಪ್ರದಾಯ ಗೊತ್ತಿ. ಹಾ ಹಾ ಹಾ.
ಬಂದು ಹೊಸ ಫಸ್ಟ್ ದಿನದಿಂದ ಬನಿನಲ್ಲೇ ಅಲ್ವಾ ಇರೋದು ಅವನು.
ಹೌದೌದು. ಹ್ಮ್ ಹ್ಮ್.
ಹಾ, ಈಗ ನಿನ್ನೆ ಮೊನ್ನೆಯಿಂದ ಏನಾರ ಬನಿನಲ್ಲಿ ಇದ್ದಾನ?
ಅಲ್ಲ,
ಖಂಡಿತ ಖಂಡಿತ.
ಹಾ
ಅವನು ಬಡವರ ತರ ಆಡ್ತೀರಾ ನೀವು, ಬಡವ್ರ ಅಂತ ಅಂದ್ಬಿಟ್ಟು ಡೌ ಮಾಡ್ತಾ ಇದೀಯ ನೀನು, ನಿನ್ನ
ಅಂದ್ರೆ ಬಡವರ ತರ ನೀನ್ ಬರೀ ಬನೀನ್ ಹಾಕೊಂಡು ತೋರಿಸ್ತಿ.
ಸಾರ, ಹಾ, ಅವ್ನು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನ, ನಾನು ನೂರ್ ಕುರಿ ಸಾಕ್ತೀನಿ ಅಂತ ಹೇಳಿದ್ದೇನೆ
ಹತ್ರ ನೂರ್ ಕುರಿಗಳು ಹಂಗೆ ಹಂಗೆ ಅಂತ ಹೇಳ್ತಾನೆ Druvanth.
ಹಾ ಹಾ
ಹೊರತು ಇದಾವೆ ಅಂತ ಹೇಳಿಲ್ವಲ್ಲ ಅವನು.
ಹಾ ಹಾ.
ಈಗ ನಿಮ್ಮ ಮೀಡಿಯಾದವ್ರೆ ಹೋಗಿ ಎಲ್ಲ ಚೆಕ್ ಅವ್ರ ಮನೆ ಹತ್ರ ವಿಡಿಯೋ ಮಾಡ್ತಿದ್ರೆ ಎಲ್ಲ ಮಾಡ್ತಿದ್ರಲ್ವಾ, ಇದಾವ ಅವನ ಹತ್ರ ನೂರ್ ಕುರಿಗಳು?
ಹೌದೌದು. ಇಲ್ಲ ಇಲ್ಲ.
ಹಾ, ಮತ್ತೆ
ಹದಿನೈದರಿಂದ ಇಪ್ಪತ್ತು ಕುರಿಗಳಿದೆ.
ಇಪ್ಪತ್ತು ಕುರಿ ಅಷ್ಟೇ ಇರುತ್ತೆ. ಇಪ್ಪತ್ತು ಕುರಿ.
ನೀವು ಸುಳ್ಳು ಹೇಳಿ ಅವ್ನ್ ಕೆಳಕ್ ತುಳಿಬೇಕು ಅಂತ ಮಾಡ್ತಾ ಇದ್ದೀರ ಹೊರತು ಅವನು ನೀವ್ ಏನೇ ಸುಳ್ಳು ಹೇಳಿದ್ರು ಅವ್ನ್ ಕೆಳಕಂತ ಹೋಗಲ್ಲ
ಹಾ ಹಾ. ಈಗ ಓಕೆ, ಅದ್ ಸರಿ. ಎಲ್ರು ಆಟ ಆಡ್ತಾರೆ, ಗಿಲ್ಲಿ ತಮಾಷೆ ಮಾಡ್ಕೊಂಡು ಆ, ಕಾವು ಕಾವು ಅಂತ ಲವ್ ಮಾಡ್ಕೋಯ್ತಾರೆ. ನೀವು ನೋಡ್ರಿ ನಮ್ ಗಿಲ್ಲಿ ಗೆಲ್ಬೇಕು ಅಂತೀರಾ. ಏನ್ ಸರಿ ನೀವು
ಸರ್. ಅವ್ನು ಇರೋದು ಹೆಂಗೆ ಅಲ್ವಾ?
ಇರೋದಂದ್ರೆ ಊರಲ್ಲೆಲ್ಲ ಲವ್ ಮಾಡ್ತಾ ಇದ್ನ.
ಈಗ ನೀವು ಬೇರೆ ಬೇರೆ ಶೋಗಳಲ್ಲಿ ನೋಡಿದಿರ, ಅವ್ನು ಯಾವತ್ತೂ ಹುಡುಗಿರ್ ಪರವಾಗಿ ಮಾತಾಡ್ಕೊಂಡೆ, ಹುಡುಗಿ ಹುಡುಗಿರ್ನ ರೇಗಿಸ್ಕೊಂಡೆ ಅದೇ ತರ ಇದ್ದದ್ದು.
ಹಾ ಹಾ ಹಾ. ಅಂದ್ರೆ ಜೂನಿಯರ್ ರವಿಚಂದ್ರನ್ ಗಿಲ್ಲಿ ಈಗ.
ಅಲ್ಲಿ ಬೇರೆ. ಹೌದು,
ಹಾ ಹಾ
ಅಲ್ಲ, ಈಗ ಜನಗಳಿಗೆ ಏನ್ ಸಂದೇಶ ಕೊಡ್ತಾನೆ?
ಹಾ ಹಾ,
ಹಾ ಹಾ
ಜನಗಳಿಗೆ ಏನ್ ಸಂದೇಶ ಕೊಟ್ಟಂಗ ಆಗತ್ತೆ?
ಅಲ್ಲ, ನಾವು ಹೊರಗಡೆ ಹೆಂಗೆ ಅದು ರಿಯಾಲಿಟಿ ಶೋ ಅಂತ ಎಲ್ರಿಗೂ ಗೊತ್ತು.
ಹಾ, ರಿಯಾಲಿಟಿ ಶೋ ಅಂದ್ರೆ ರಿಯಲ್ ಆಗಿರೋದೇ ತಾನೆ?
ಹಾ ಹೌದು, ಅಲ್ಲಿ ಬೇರೆ ಹೊರಗಡೆ ಹೆಂಗಿದ್ದ ಅವನು?
ರಿಯಲ್.
ನಾವು ಹಿಂಗಿಲ್ಲ ನಾವು ಅಲ್ಲ ಕಣ, ನಾವು ನೀನು ನಿನ್
ಬೇರೆ ಬೇರೆ ಶೋಗಳಲ್ಲಿ ನೋಡಿದಿರಲ್ವಾ, ಅಲ್ಲಿ ಹುಡುಗಿರ್ ಸಹವಾಸ ಹೋಗ್ತಿದ್ನ, ಅಲ್ಲೂ ಹೆಂಗ ಹುಡುಗಿರ್ ಸಹವಾಸ
ಹಾ, ಅಲ್ಲಿ
ಗಿಲ್ಲಿ ಕಡೆ ಸುಮ್ಮನೆ ಇಟ್ಟು
ಇದ್ದ.
ಹೋದ್ ಸೀಸನ್ ಅಲ್ಲಿ ಗಗನದ ಬಗ್ಗೆ ಗಗನದ ಜೊತೆಗೆ
ಮಾತಾಡ್ತೀವಿ.
ಹೌದು,
ಹೋದ, ಆಮೇಲೆ ಇನ್ನೊಂದು ಹುಡುಗಿ ಜೊತೆಗೆ ಹೋದ.
ಹ್ಮ್
ಹಾ,
ಬಂದಾಗ್ಲಿಂದ ಅವ್ನು ಯಾವ ಸೀಸನ್ ಬಂದಾಗ ಬರೀ ಹುಡುಗಿ ಜೊತೆ.
ಅಲ್ಲಿ ಎಲ್ಲಾ ತಾವು ಹೆಂಗಿದ್ದ ಇಲ್ಲೂ ಹಂಗೆ ಇದ್ದಾನೆ ಅಷ್ಟೇ.
ಅದ್ ಸರಿ ಕಣ, ಮೊದ್ಲೆಲ್ಲ ಗಗನ ಗಗನ ಅಂತ ಲವ್ ಮಾಡ್ತಿದ್ದ, ಇಲ್ಲಿ ಬಂದಿರ್ಕೆ ಕಾವ್ಯ ಕಾವ್ಯ ಅಂತ ಲವ್ ಮಾಡ್ತಾ
ಹಾ ಹಾ ಹೌದು
ಆಮೇಲೆ ರಿಷಾ.
ಇದ್ದ, ಆಮೇಲೆ ರಿಸಾ ರಿಸಾ ಅಂತ ಫೋನ್ ಮಾಡ್ತಿದ್ದ.
ಸರ್, ಅವನ್ ಪಕ್ಕಾ ಲವ್ ಮಾಡ್ತಿದ್ದೀನಿ ಅಂತ ಹೇಳಿದಾನ, ಸೋಗೋಸ್ಕರ ಏನ್ ಮಾಡ್ಬೇಕು ಮಾಡ್ತಾ ಇದ್ದಾನೆ ಅಷ್ಟೇ.
ನೀನ್ ನೋಡಿದ್ರೆ ಒಂಥರ ಗಿಲ್ಲಿ ಅಣ್ಣನ್ ತರನೇ ಮಾತಾಡೋಣ ಬಿಡ, ಯಾಕಂದ್ರೆ ನೀವು ಬನ್ನಿನೇ ಹಾಕೊಂಡಿದ್ದೀರಾ, ಕರೆಕ್ಟ್ ಆಗಿ ಹೇಳ್ಬಿಟ್ರೆ ನಿಜವಲ್ಲೂ.
ಹಾ
ಓಕೆ
ಅಣ್ಣ, ಈಗ ಗಿಲ್ಲಿಗೆ ಹೊಡೆದ್ರು ಹುಡುಗಿ, ಈಗ ನೀವು ಅವ್ರು ತುಂಬಾ ಇಷ್ಟಪಡ್ತಿದ್ರು ರಿಸಾ ಅಂತ ಹೇಳಿ, ರಿಸಿನೇ ಲವ್ ಮಾಡ್ತಿದ್ರು ಅವರು.
ಹ್ಮ್ ಹೌದು, ಹಾ ಹೌದು, ಹಾ
ಲವ್ ಮಾಡ್ತಿದ್ದಂತ ಹುಡುಗಿನೇ ಗಿಲ್ಲಿ ಹೊಡೆದ್ರಲ್ಲ, ಅವಾಗ ಎಷ್ಟು ನಿಮ್ಗೆ ಏನ್ ಅನ್ನಿಸ್ತು?
ಲವ್ ಮಾಡ್ತಿರ್ಲ ಕಣ ಹೇಳಿ ಸರ್ ಅದು.
ಹಾ ಹಾ, ಎಲ್ಲೋದ್ರು ಅದು ಮಾತ್ರ ನೀವು ರವಿಚಂದ್ರನ್ ಮಾಡ್ಬಿಟ್ಟಿದ್ದೀರಿ ಗಿಲ್ಲಿನ.
ಹಾ ಹಾ
ಹಿಂಗ್ ಹೊಡೆದಕ್ಕೆ ನಿಮ್ಗೆ ಬೇಜಾರಾಯ್ತಾ ಆ ಟೈಮಲ್ಲಿ?
ನಮ್ಮ ಮಂಡ್ಯದವ್ರು ಯಾವತ್ತೂ ಸ್ವಾಭಿಮಾನ ಬಿಟ್ಕೊಡಲ್ಲ.
ಅದು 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 ಹಾ ಹಾ ನೀವು
ಹಾ ಏನ್ ಕ್ಷಮೆ ಐತೆ, ಕ್ಷಮಿಸ್ಬೇಕಾಯ್ತು, ಕ್ಷಮಿಸಿದಾನೆ ಅಷ್ಟೇ.
ಹಾ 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 ಮತ್ತೆ ಗಿಲ್ಲಿಗೆ ಏನಾದ್ರು ಆ ಟೈಮ್ ಒಂದು ಅವಕಾಶ ಇತ್ತು ಅವ್ಳ ಹೊರಗಡೆ ಕಳ್ಸೋದಕ್ಕೆ, ಬೇಡ ಒಳಗಡೆ ಇರ್ಲಿ ಅಂತ ಹೇಳ್ಬಿಟ್ನಲ್ಲ.
ಅವಳು ಸಹ ಕಾಂಪಿಟೇಟರ್ ಆಗಿರೋದಕ್ಕೋಸ್ಕರ ಇರ್ಲಿ ಅಂತ ಹೇಳಿದ್ದು.
ಅದೇ ಮಂಡ್ಯ ಬೇಡ ಅಂತ ಹೇಳಿದ್ದು.
ಈಗ ಅವಳು ಅವನೊಬ್ಬನಿಂದ ಹೊರಗಡೆ ಕಳಿಸ್ತೀನಿ ಅನ್ನೋದಾದ್ರೆ ಅವನು ಬ್ಯಾಡ್ ನಂಬರ್ ಅದು.
ಹಾ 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 ಹಾ
ಏನೋ ಒಂದ್ ಏಟ್ ಹೊಡೆದಕ್ಕೆ ತಮಾಷೆಗೆ ಹೊಡೆದಕ್ಕೋ ಇನ್ನೊಂದಕ್ಕೆ ಹೊಡೆದಕ್ಕೋಸ್ಕರ ಹೊರಗಡೆ ಕಳ್ಸಿದ್ರು ಅಂತ ಬ್ಯಾಡ್ ನಂಬರ್ ಅದು.
ಹಾ ಹಾ ಹಾ
ಅವನ ಆಟ ಮುಂದುವರಿಲಿ ಅಂತ ಅವನು ಆಡಿಸ್ತಾ ಇದ್ದಾನೆ ಅಷ್ಟೇ.
ನೀವು ಅಷ್ಟೊಂದು ಚೆನ್ನಾಗ್ ಆಡ್ತಾನೆ, ಗಿಲ್ಲಿ ಗೆಲ್ಬೇಕು ಏನೇನ್ ಅಂತೀರ, ಅವನ್ನೇ ಕಳಪೆ ಮಾಡಿ ಕೂರ್ಸಿ ಜೈಲ್ಗೆ ಹಾಕಿರಲ್ಲ
ಅದೆಲ್ಲ ಕುತಂತ್ರ ಎಲ್ಲ ಸುದೀಪ್ ಅವರು ಹೇಳಿದ್ರಲ್ಲ, ಕುತ
ಈಗ
ಸುದೀಪ್ ಅವರು.
ಹಾ ಕುತಂತ್ರ ಮಾಡೇ ಕಳಪೆ ಕೊಟ್ಟದ್ದು ಅಂತ ಅವರು ಕೊಟ್ಟವರು ಒಪ್ಕೊಂಡ್ರಲ್ವಾ.
ಹಾ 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 ಕಳಪೆ ಕೊಟ್ಟು ಇಡೀ ಕರ್ನಾಟಕ ಗಿಲ್ಲಿನ ನಂಬರ್ ಒನ್ ನಂಬರ್ ಒನ್ ಅಂತಿದ್ರೆ ಇದಕ್ಕಿದ್ದ ಕಳಪೆ ಅಂದ್ಬಿಟ್ಟು ಜೈಲ್ಗೆ ಹಾಕ್ಬಿಟ್ರಲ್ಲ, ಅವಾಗ ಏನ್ ಅನ್ಸಿತ್ ನಿಮ್ಗೆ?
ಹಾ ಹಾ ಅಲ್ಲ, ಇಡೀ ಕರ್ನಾಟಕದಲ್ಲಿ ನಂಬರ್ ಒನ್ ಆಗಿರೋರು ಯಾರು? ಕಳಪೆ ಕೊಟ್ಟಿರೋದು ಅವರೊಂದು ಆರು ಏಳು ಎಂಟು ಸೀಟ್ ಅಷ್ಟೇ ಕಳಪೆ ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಎಷ್ಟು ಜನ ವೋಟ್ ಮಾಡಿ ಅವನ ಉತ್ತಮ ಅಂತ ಕೊಡ್ತಾವ್ರೆ.
ಮತ್ತೆ ಅಷ್ಟು ವೋಟ್ ಮಾಡಿದ್ರೆ ಮಾಳುನ ಲೀಡರ್ ಮಾಡಿದ್ರೆ ಗಿಲ್ಲಿ ಮಾಡ್ಬೋದಾಗಿತ್ತಲ್ಲ.
ಹಾ ಅದು ಒಂದ್ ವಾರಕ್ಕೆ ಒಂದೊಂದ್ ತರ ವೈಯಕ್ತಿಕವಾಗಿ ಹೋಗ್ತಾ ಇರ್ತಲ್ಲ ಸರ್.
ಹೋಗ್ತಾ ಇರುತ್ತೆ.
ಹೌದು
ಹ್ಮ್ ಹ್ಮ್
ಸರ್, ಈಗ ಅಶ್ವಿನಿ ಗೌಡ ಇದಾರಲ್ಲ, ಅಶ್ವಿನಿ ಗೌಡ ಅವರು ಗಿಲ್ಲಿಗೆ ಓವರ್ ಆಗಿ ಟಾರ್ಚರ್ ಕೊಡ್ತಾ ಇದಾರೆ ಅಂತ ಹೇಳ್ತಾರೆ
ಹೌದು
ಬಂದಾಗಿಂದ.
ಜನಗಳು.
ಹೌದು.
ಆದ್ರೆ ಪ್ರತಿ ಬಾರಿನೂ ಅಶ್ವಿನಿ ಗೌಡನ್ನೇ ಗೆಲ್ಲಿಸ್ತಾರಲ್ಲ ಅದೇ ಜನಗಳು, ಯಾಕೆ?
ಯಾಕೆ ಬಿಗ್ ಬಾಸ್ ಶೋ ನಡಿಬೇಕಲ್ಲ, ಅವ್ರಿಬ್ರು ಇಲ್ಲ ಅಂದ್ರೆ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಡೈಲಿ ಎಪಿಸೋಡ್ ಅಲ್ಲಿ ಅವರಿಬ್ರು ಪರ್ಸೆಂಟೇಜ್ ಎಷ್ಟಿರುತ್ತೆ?
ಹಾ,
ಹ್ಮ್ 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 ಅಣ್ಣ, ಏನಣ್ಣ ನೀನು ಹೋಟ್ಲಲ್ಲಿ ಇದ್ಕೊಂಡು ಈ ತರ ಎಲ್ಲಾನೇ ಇದ್ ಮಾಡ್ಬಿಟ್ಟಿದ್ಯಾ ನೀನು?
ಓಕೆ. ಈಗ ಅಕಸ್ಮಾತ್ ಏನ ಅಲ್ಲ, ಈಗ ಅಕಸ್ಮಾತ್ ಏನಾದ್ರು ಗಿಲ್ಲಿ ಬಿಟ್ಟು ಬೇರೆಯವ್ರನ್ನ ಗೆಲ್ಲಿಸ್ಬಿಟ್ರೆ ನೀವ್ ಏನ್ ಮಾಡ್ತೀರಾ?
ಹಾ ಅದು ಹೇಳಕ್ಕಾಗಲ್ಲ ಸರ್, ಕೊನೆವರೆಗೂ ಅದು ಮೋಸ ಮಾಡೋದ್ರೆ ಈಗ ನಾವು ನೀವು ಹೋಗಿ ಗೆಲ್ಸಕ್ಕಾಗತ್ತಾ?
ಮೋಸ ಮಾಡ್ಬಿಟ್ರೆ ಅಕಸ್ಮಾತ್
ಹಾ ಹಾ
ಹಾ ನಾವೇನು ನೋಡ್ಬೇಕು, ವೋಟ್ ಮಾಡ್ತೀವಿ, ಮಾಡ್ಬೇಕು.
ಅದಕ್ಕೆ ನೀವು ಯಾರನ್ನಾದ್ರೂ ಗೆಲ್ಲಿಸ್ಕೊಳ್ರಿ.
ಹಂಗಾಗಲ್ಲ, ಕೊನೆ ಗೆಲ್ಲಿ ಗೆದ್ದೇ ಗೆಲ್ತಾನೆ,
ಹಾ, ಅಕಸ್ಮಾತ್ ಗೆಲ್ಲಿಸ್ಲಿಲ್ಲ ಅಂದ್ರೆ?
ಅದು ಫೈನಲ್ ನೋಡ್ಬೇಕು.
ಹಾ
ಈಗ ನಾವು ಹೋಗಿ ಅಲ್ಲಿ ಸುದೀಪ್ ಅವ್ರನ್ನ ಕೇಳಕ್ಕಾಗತ್ತಾ ಯಾಕೆ ಗೆಲ್ಲಿಸಿಲ್ಲ ಅಂತ?
ಈಗ ನಿಮ್ಗೆ
ನೀವು ಹೋಗಿ ಕೇಳಕ್ಕಾಗತ್ತಾ?
ಅಲ್ಲ, ನಾವು ಕರ್ನಾಟಕ ಜನ ಏನ್ ಹೇಳ್ತಾರೆ ಓಟ್ ಹಾಕ್ತಾರೆ ಹಂಗೆ ಬಿಗ್ ಬಾಸ್ ನಡೀತು, ಬಿಗ್ ಬಾಸ್ ಹೇಳ್ದಂಗೆ ನಡೀದಿಲ್ಲ.
ಹ ಹೌ ಹಾ ಹೌದು.
ಈಗ ನಿಮ್ ಗಿಲ್ಲಿ ಸು ಇತ್ತ ಒಳ್ಳೆ ಆಟಗಾರ ಇಡೀ ಕರ್ನಾಟಕ ಹೋಗ್ತಾ ಇದೆ.
ಹ್ಮ್ ಹೌದು.
ಅವ್ರ ಬಟ್ಟೆ ಈಸ್ಕೊಳ್ಳೋದು, ಒಗೆ ಹೋಗಿಲ್ಲ ಬಿಸಾಕ್ಬಿಡುದು, ಅವ್ರ ತಿಂಡಿ ಎಲ್ಲ ಕತ್ಬಿಡುದು, ಹಣ್ಣೆಲ್ಲ ಕತ್ಬಿಡುದು.
ಹಾ ಹೌದು ಹೌದು.
ಯಾಕೆ ಹಿಂಗ ಕದೀದೆಲ್ಲ ಹಿಂಗ್ ಮಾಡೋದು? ತಿಂಡಿ ಪೋತಾನೆ ಹೆಂಗೆ ಅವನು
ಅವ್ನು ಇರೋದೇ ಹೆಂಗೆ ಅಲ್ವಾ ಸರ್?
ಇರುದು ಹೆಂಗೆ?
ಆ, ಇರೋದೇ ಹೆಂಗೇನೆ.
ಹೊರಕೆ
ಹಾ
ಹೌದು.
ಹೊರಕೆ ಅಂತನಾ?
ಅವ್ರ ಊರ್ಲಿ ಹೋಗಿ ಕೇಳಿ, ಅವ್ರ ಊರ್ಲಿ ಹೋಗಿ ಕೇಳಿ.
ಹಾ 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 ಹಾ
ಈಗ ನಾವು ಊರಲ್ಲಿ ಹೆಂಗಿದ್ದೋ ಹಂಗಿದ್ರೇನೆ ಅದು ರಿಯಾಲಿಟಿ.
ಹಾ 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 ಹಂಗಿದ್ರೆ ಚಂದ.
ಇಲ್ಲಿ ಸಿಟಿ ಬಂದು ಅಂದ್ಬಿಟ್ಟು ಟಿಪ್ ಟಾಪ್ ಆಗಿ ಡ್ರೆಸ್ ಹಾಕೊಂಡು ತಿರ್ಗಾಡ್ಕ ಇರೋದಲ್ಲ.
ಹಾ ಹಾ ಹಾ
ಹಾ, ಊರಲ್ಲಿ ಹೆಂಗಿರ್ತೀವಿ ಹಂಗಿರ್ಬೇಕು.
ಹಾ ಅಂದ್ರೆ ಈ ಈ ಬಾರಿ ನಿಮ್ ಪ್ರಕಾರ ಯಾರು ಗೆಲ್ಬೇಕು ಗಿಲ್ಲಿ?
ಗಿಲ್ಲಿನೇ.
ಈಗ ನಿಮ್ ಪ್ರಕಾರ ಯಾರು ಇಷ್ಟ ಇಲ್ಲ ಅಂತ ಹೇಳಿ.
ಹಾ,
ಗಿಲ್ಲಿ ಕಾವ್ಯ,
ಗಿಲ್ಲಿನೇ.
ಗಿಲ್ಲಿ ರಕ್ಷಿತಾ, ಗಿಲ್ಲಿ ಕಾಕ್ರೋಚ್ ಸುಧಿ, ಗಿಲ್ಲಿ ಅಶ್ವಿನಿ ಗೌಡ.
ಗಿಲ್ಲಿ ಗಿಲ್ಲಿ ಕಾಕ್ರೋಚ್ ಸುದ್ದಿ ಹೇಳ್ತೀನಿ ಕೇಳಿ.
ಹೇಳಿ.
ಇಲ್ಲಿ ಹೊರಗಡೆ ಪುರಾಣ ಬಿಡ್ತಿದ್ದ ಅವನು, ಒಳಗಡೆ ಹೋಗಿ ಏನಾಗಿದ್ದಾನೆ?
ಹಾ, ಏನಂತ?
ಹಾ
ಹಾ ಹಾ
ಕಾಕ್ರೋಚ್ ಒಳಗೆ ಔಸ್ಕೊಂಡಿದ್ದ ಅಷ್ಟೇ.
ಉಸ್ಕೊಂಡಿಲ್ಲ.
ಕಾಕ್ರೋಚ್ ಎದುರ್ಕೋಬೇಕು, ಕಾಕ್ರೋಚ್ ಕಂಡ್ರೆ
ಯಾರು ಹುಡುಗಿರ್ ಎದ್ರಕೋಬೇಕು ಸರ್? ಹುಡುಗರು ಯಾಕೆ ಎದ್ರಕೋತಾರೆ ಕಾಕ್ರೋಚ್ಗೆ? ಹಾ,
ಅದು ಪಾಯಿಂಟ್. ಸಖತ್ತಾಗಿ ಹೇಳಿದ್ರು. ಕಾಕ್ರೋಚ್ ಅಂದ್ರೆ ಏನಂತ ಹೇಳಿ ಕನ್ನಡದಲ್ಲಿ?
ಜಿರಳೆ.
ಜಿರಳೆ.
ಹೌದು, ಯಾರು ಎದ್ರಕತ್ತಾರೆ ಅದಕ್ಕೆ?
ಅಂದ್ರೆ ಹೋದ್ರೆ
ಅಲ್ಲಿರೋ ಹುಡುಗಿರು ಅದೇ ಆಂಟಿರು ಅಂತ ಹೇಳ್ತಿದ್ನಲ್ಲ, ಅವ್ರು ಎದ್ರಕೋಬೇಕಷ್ಟೇ.
ಓ, ಕಾಕ್ರೋಚ್ ಬರೀ ಹುಡುಗಿರು ಎದುರಲ್ಲ, ಬರೀ ಆಂಟಿ ಎದುರ್ಕೋಬೇಕಷ್ಟೇ.
ಹಾ, ಆ ಆಂಟಿರು ಎದ್ರಕೋಬೇಕಷ್ಟೇ.
ಅಲ್ಲ, ಆಂಟಿರು ಎದುರ್ತಾ ಇಲ್ವಲ್ಲ, ಆಂಟಿರಿಂದನೇ ಹೋಗ್ತಾ ಇತ್ತಲ್ಲ ಆ ಜಿರಳೆ.
ಅವನು ಅವ್ರ ಸಹವಾಸ ಮಾಡ್ಕೊಂಡಿದ್ದಾನೆ.
ಈಗ ಅವನ್ಗೂ ಈಗ ಕಾಕ್ರೋಚ್ ಗೊತ್ತಾಗ್ಬಿಟ್ಟದಲ್ಲ ಆಂಟಿ ಸವಾಸ ಬೇಡ ಅಂತ, ಕಾಕ್ರೋಚ್ ಸವಾಸ ಬೇಡ ಅಂತ ಕಾಕ್ರೋಚ್ ಹೇಳ್ತಿದ್ಯಲ್ಲ ಆಂಟಿ ಸವಾಸ ಬೇಡ ಅಂತ ಈಗ.
ಹಾ, ಅದ್ ನಿನ್ನೆ ಎಪಿಸೋಡ್ ಇನ್ ನೋಡಿಲ್ಲ.
ಹಾ ಆಯ್ತು. ಈಗ ಗಿಲ್ಲಿ ರಕ್ಷಿತಾ, ಗಿಲ್ಲಿ ಸ್ಪಂದನ, ಗಿಲ್ಲಿ ಅಶ್ವಿನಿ, ಗಿಲ್ಲಿ ಹೇಳಿ.
ಹಾ, ಗಿಲ್ಲಿ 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 ಅಶ್ವಿನಿಯವ್ರದ್ದು ಹೇಳ್ತೀನಿ ಕೇಳಿ. ಅಶ್ವಿನಿಯವರು ಹೊರಗಡೆ ಹೆಂಗಿದ್ದಾರೆ?
ಸಖತ್ತಾಗಿದ್ದಾರೆ, ಸೂಪರ್ ಆಗಿದ್ದಾರೆ.
ಹಾ, ಅಲ್ಲಲ್ಲ,
ಹಾ, ಶ್ರೀಮಂತರು ಶ್ರೀಮಂತರು.
ನೂರೈವತ್ತು ಮನೆ ಇದಾವೆ, ಬಾಡಿಗೆ ಕೊಟ್ಟಿದ್ದಾರೆ.
ಹಾ,
ಹಾ,
ಅದ ಈ ಹೊರಗಡೆ ಅವರು ಕನ್ನಡ ಪರ ಹೋರಾಟಗಾರ್ತಿಯ ಹಾ ಆ ಗೌರವ ಅಲ್ಲಿ ಉಳಿಸ್ಕೊಳ್ತಾ ಇದಾರ ಅವರು.
ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು. ಯಾಕೆ ಸಖತ್ತಾಗಿ ಇದಾರಲ್ಲ, ಅದಕ್ಕೋಸ್ಕರ
ಸರ್, ನೋಡಕ್ ಸಖತ್ತಾಗಿರೋದಲ್ಲ, ಅಲ್ಲಿ ಗೌರವ ಅಲ್ಲಿ ಉಳಿಸ್ಕೊತಾ ಇದಾರ ಅವರು.
ಮತ್ತೆ ಏನಾಗಿದೆ? ಆಟ ಆಟ ಆಡ್ತಿದ್ದಾರೆ.
ಹಾ, ಮತ್ತೆ ಗಿಲ್ಲಿ ಕೆಣಿಕೊಂಡು ಅವ್ರು ಮಾಡೋ ತಪ್ಪುಗಳು ಜನ ಕಾಣಿಸ್ತಲ್ವಾ?
ಏನ್
ಹೌದು.
ಹಾ, ಏನ್ ತಪ್ಪು ಮಾಡ್ತಿ? ಏನ್ ಏನ್ ತಪ್ಪು ಮಾಡ್ತಿದ್ದಾರೆ?
ಏನ್ ತಪ್ಪುಗಳು ಮಾಡ್ತಾವ್ರೆ?
ಈಗ ರಕ್ಷಿತ್ ರಕ್ಷಿತ್ ಹಿಂಗೆ ಗೆಜ್ಜೆ ಅಳ್ಳಾಡ್ಸ್ಬಿಟ್ಟು ಅಷ್ಟೆಲ್ಲ ಅವಮಾನ ಮಾಡಿದ್ರಲ್ಲ, ಅದೇ ಹೊರಗಡೆ ಅವ್ರಿಗೆ ಹಂಗೇನಾರು ಮಾಡಿದ್ರ ಅವ್ರು ಸುಮ್ನೆ ಇರ್ತಿದ್ರ?
ಹಾ ಹಾ
ಹಾ, ಇನ್ನು ಏನ್ ಬೇರೆ ತಪ್ಪುಗಳೇನು ಮಾಡೇ ಇಲ್ವಾ?
ಇನ್ನೇನ್ ತಪ್ಪು ಮಾಡಿದ್ದಾರೆ? ಯಾರು?
ಅಲ್ಲ ಹೇಳಿ ನೀವೇ.
ಅಶ್ವಿನಿ ಅವರು.
ಹಾ,
ಕಲಾವಿದರಿಗೆ ಅವಮಾನ ಮಾಡಿದ್ರು ಅಂತ ಇದ್ ಮಾಡಿದ್ರು,
ಈಗ ಕೋಪದಲ್ಲಿ ಬರೋ ಮಾತ್ಕುನುವೆ ಅವ್ರು ಊಟ ಹಾಕೊಂಡು ಹೇಳೋ ಮಾತುಗಳಿಗೂ ಗೊತ್ತಾಗಲ್ವಾ?
ತಪ್ಪು ಅಂತ. ಹಾ
ಹಾ,
ಓಕೆ, ಅಂದ್ರೆ ನಿಮ್ ಪ್ರಕಾರ ಕನ್ನಡ ಪರ ಹೋರಾಟಗಾರ್ತಿಯಾಗಿ ಅವರಿಗೆ ಶೋಭೆ ತರ್ತಾ ಇಲ್ಲ ಅಂತ.
ಹೌದು.
ಹಾ ಹಾ ಹಾ.
ಅವರು ಇಲ್ಲಿ ಹೋರಾಟ ಮಾಡೋದಕ್ಕೂ ಅಲ್ಲಿ ಒಳಗಿರೋದಕ್ಕೂ ಅದು ಅವ್ರಿಗೆ ಶೋಭೆ ಅಲ್ಲ
ಹಾ ಓಕೆ ಅಣ್ಣ, ಆಯ್ತು. ಈಗ ಗಿಲ್ಲಿ ಇದು ಯಾರು? ಅಭಿ ಅಭಿ
ಸರ್. ನೀವು ಇನ್ನೂ ಹದ್ನಾಲ್ಕು ಸೀಟ್ ಹೇಳಿದ್ರು ಗಿಲ್ಲಿನೇ ಗಿಲ್ಲಿನೇ
ಗಿಲ್ಲಿ ಧನುಷ್, ಗಿಲ್ಲಿ ರಕ್ಷಿ, ಅದು ರಿಷಾ, ಗಿಲ್ಲಿ ಮೌಂಟೇನ್ ರಘು, ಗಿಲ್ಲಿ ಮಾಳು ನಿಪನಾಳ್, ಗಿಲ್ಲಿ ಸುದೀಪ್.
ಗಿಲ್ಲಿ ಗಿಲ್ಲಿ ದಲ್ ಗಿಲ್ಲಿ ಹಾ, ಸುದೀಪ್
ನೋಡಿದ್ಯಾ? ಮಂಡ್ಯದವ್ರು ಬಿಟ್ಬಿಟ್ರಿಲ್ಲ ನೀವು, ನಮ್ಮಂತವ್ರು ನಂಬ್ಕೊಂಡ ಹುಡುಗ ಒಳಗಡೆ ಹೋಗದೆ.
ಸಾರ್. ಅಲ್ಲ ಅಲ್ಲಲ್ಲ, ನೀವು ಕೇಳಿದ್ದು ಇಲ್ಲಿ ಸಹಪಾಠಿಗಳು ಅವ್ರು ಕೇಳಿದ್ರಿ.
ಹ್ಮ್ ಹ್ಮ್.
ಸುದೀಪ್ ಅವ್ರ ಅವ್ರ ಜೊತೆ ಇದಾರ, ಆಟ ಆಡ್ತಾ ಇದಾರ?
ಅಲ್ಲ, ಯಾರು ಇಷ್ಟ ನಿಮ್ಗೆ, ಯಾರು ಬೇಡ ಅಂತ ಹೇಳ್ತೀರಿ ಅಂತ.
ಅಲ್ಲಲ್ಲ, ಇಷ್ಟ ಬೇರೆ ಆಟ ಬೇರೆ ಸರ್ ಅದು.
ಹ್ಮ್ ಹ್ಮ್. ಅಂದ್ರೆ ನಿಜವಾಗ್ಲೂ ಕೂಡ ಮಂಡ್ಯ.